ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ಗಣಪತಿಯನ್ನು ಈ ರೀತಿ ನೋಡಿದರೆ ಅದನ್ನು ಕೆಟ್ಟ ಕನಸು ಅಂತ ಹೇಳಲಾಗುತ್ತೆ. ಹಾಗಾದರೆ ಬನ್ನಿ, ಯಾವೆಲ್ಲ ರೀತಿಯಲ್ಲಿ ಗಣಪನನ್ನು ನಾವು ನೋಡಬಾರ್ದು ಅನ್ನೋದನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೆಯದಾಗಿ ಕನಸಲ್ಲಿ ಮುರಿದ ಗಣೇಶನ ವಿಗ್ರಹ. ಇನ್ನು ಕನಸಲ್ಲಿ ಗಣೇಶನ ವಿಗ್ರಹವನ್ನು ನೋಡುವುದು ಶುಭ ಅಂತ ಪರಿಗಣಿಸಬಹುದು. ಆದರೆ ಮುರಿದ ಗಣೇಶನ ವಿಗ್ರಹ ಅಥವಾ ತುಂಡಾಗಿರುವಂತಹ ಗಣೇಶನ ವಿಗ್ರಹವನ್ನು ನೋಡುವುದನ್ನು ಅಶುಭ ಅಂತ ಪರಿಗಣಿಸಲಾಗುತ್ತೆ. ಇದನ್ನು ಶುಭ ಅಂತ ಪರಿಗಣಿಸಲಾಗುವುದಿಲ್ಲ. ಇನ್ನು ಮುರಿದ ಅಥವಾ ತುಂಡಾದ ಗಣೇಶನ ವಿಗ್ರಹವನ್ನು ಕನಸಲ್ಲಿ ನೋಡುವುದರಿಂದ ನಾವು ಭವಿಷ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಅಥವಾ ತೊಂದರೆಗಳನ್ನು ಅನುಭವಿಸಬೇಕಾಗಬಹುದು. ಇಂತಹ ಕನಸುಗಳು ಬಿದ್ದಾಗ ನಾವು ಮುಂಚಿತವಾಗಿಯೇ ಎಚ್ಚೆತ್ತುಕೊಳ್ಳಬೇಕು. ಎರಡನೆಯದಾಗಿ ಕನಸಲ್ಲಿ ಗಣೇಶನ ಬೆನ್ನನ್ನು ನೋಡುವುದು. ಇನ್ನು ನೀವೇನಾದರೂ ಕನಸಲ್ಲಿ ಗಣೇಶನ ಬೆನ್ನನ್ನು ನೋಡುವುದು ಅಂದರೆ ಇದನ್ನು ಅತ್ಯಂತ ಅಶುಭದ ಕನಸು ಅಂತ ಪರಿಗಣಿಸಲಾಗುತ್ತೆ. ಇದು ನಿಮಗೆ ಎದುರಾಗಬಹುದಾದ ತೊಂದರೆಯನ್ನು ಸೂಚಿಸುತ್ತೆ. ನಿಮ್ಮ ಕನಸಲ್ಲಿ ನೀವು ಗಣೇಶನ ಬೆನ್ನನ್ನು ನೋಡಿದರೆ ಶೀಘ್ರದಲ್ಲೇ ಹಣಕಾಸಿನ ಸಮಸ್ಯೆಗಳು ಎದುರಾಗುತ್ತೆ ಅಂತ ಅರ್ಥ. ಅಥವಾ ನಿಮ್ಮ ಅಮೂಲ್ಯವಾದ ಯಾವುದಾದ್ರೂ ಒಂದು ವಸ್ತುವನ್ನು ಯಾರಾದರೂ ಕದಿಯಬಹುದು ಅಥವಾ ಕಳ್ಳತನವಾಗಬಹುದು. ಇನ್ನು ಇಂತಹ ಕನಸುಗಳನ್ನು ನೋಡಿದಾಗ ನೀವು ಹಣಕಾಸಿನ ವಿಚಾರಗಳ ಬಗ್ಗೆ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಬೇಕು ಮತ್ತು ನಿಮ್ಮ ಅಮೂಲ್ಯವಾದ ವಸ್ತುಗಳ ಬಗ್ಗೆ ಕೂಡ ನೀವು ಎಚ್ಚರಿಕೆಯಿಂದ ಇರಬೇಕು. ಮೂರನೆಯದಾಗಿ ಡ್ಯಾನ್ಸ್ ಮಾಡುತ್ತಿರುವಂತಹ ಗಣೇಶ. ಅಂದರೆ ನೃತ್ಯ ಮಾಡುತ್ತಿರುವ ಗಣೇಶನನ್ನು ನೋಡುವುದು ಅಂದರೆ ಅದನ್ನು ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಈ ಕನಸಿನ ಅರ್ಥವೇನೆಂದರೆ ನಿಮ್ಮ ಜೀವನದಲ್ಲಿ ಎದುರಾಗುವ ಅಥವಾ ನೀವು ಅನುಭವಿಸುತ್ತಿರುವ ಸಮಸ್ಯೆಗಳು ಅಥವಾ ತೊಂದರೆಗಳು ಶೀಘ್ರದಲ್ಲೇ ದೂರವಾಗುತ್ತೆ ಅಂತ ಅರ್ಥ. ಇಂತಹ ಕನಸುಗಳು ನಿಮ್ಮ ಜೀವನದಲ್ಲಿನ ದೊಡ್ಡ ಯಶಸ್ಸನ್ನು ಕೂಡ ಸೂಚಿಸುತ್ತೆ. ಈ ಕನಸು ನಿಮ್ಮ ಜೀವನದಲ್ಲಿ ಸಾಕಷ್ಟು ಉತ್ತಮ ಬದಲಾವಣೆಗಳನ್ನು ಕೂಡ ತರುತ್ತೆ. ನಾಲ್ಕನೆಯದಾಗಿ ಕೋಪಗೊಂಡ ಗಣೇಶನ ಕನಸು. ಇನ್ನು ನೀವು ಕನಸಲ್ಲಿ ಕೋಪಗೊಂಡಿರುವಂತಹ ಗಣೇಶನನ್ನು ನೋಡುವುದು ಅಂದರೆ ಇದರರ್ಥ ನೀವೇನಾದರೂ ದೊಡ್ಡ ತಪ್ಪನ್ನು ಮಾಡಿದ್ದೀರಿ ಅಂತ ಅರ್ಥ. ನೀವು ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷೆಯನ್ನು ಶೀಘ್ರದಲ್ಲೇ ಎದುರಿಸಲಿದ್ದೀರಿ ಅಂತ ಅರ್ಥ. ಇನ್ನು ಕೋಪಗೊಂಡ ಗಣೇಶನನ್ನು ನೀವು ಕನಸಲ್ಲಿ ನೋಡಿದಾಗ ತುಂಬಾ ಜಾಗರೂಕತೆಯಿಂದ ಇರಬೇಕು. ಐದನೆಯದಾಗಿ ಕನಸಲ್ಲಿ ಗಣೇಶನು ಲಡ್ಡು ತಿನ್ನುವುದು. ಇನ್ನು ಕನಸಲ್ಲಿ ಲಡ್ಡು ತಿನ್ನುವ ಗಣೇಶನನ್ನು ನೋಡಿದರೆ ಆರ್ಥಿಕ ಲಾಭದ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಇಂತಹ ಕನಸುಗಳನ್ನು ಕಂಡ ಜನರು ಮುಂದೊಂದು ದಿನ ಅನಿರೀಕ್ಷಿತವಾಗಿ ಸಾಕಷ್ಟು ಹಣವನ್ನು ಪಡೆದುಕೊಳ್ಳಬಹುದು. ಇದು ಆ ವ್ಯಕ್ತಿಗೆ ಗಣೇಶನು ನೀಡುವ ಮಂಗಳಕರ ಸೂಚನೆಯಾಗಿರುತ್ತೆ.